Welcome to my channel. ಈಗ ನಾನು ಬ್ಲೌಸಲ್ಲಿ ಏನೆಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ, ಆಮೇಲೆ ಹೊಸದಾಗಿ ಯಾರಾದರೂ tailoring ಕಲಿಬೇಕನ್ನೋರು ಬ್ಲೌಸನ್ನು ಹೇಗೆ ಫೋಲ್ಡ್ ಮಾಡ್ಕೋಬೇಕು, ಹೇಗೆ ಮಾರ್ಕ್ ಮಾಡ್ಕೋಬೇಕು ಅನ್ನೋದು ಕೂಡ ನಾನು ತೋರಿಸ್ತೀನಿ. ನೀವು ಕೂಡ ಯಾರಾದರೂ tailoring ಕಲಿಯೋರಿದ್ದರೆ double nine six four zero nine four six four nine ಈ ನಂಬರ್ಗೆ ವಾಟ್ಸಪ್ ಮಾಡಿ tailoring ಕಲಿಬೇಕು ಅನ್ನೋರು ಇನ್ನೂ ಡೀಟೇಲಾಗಿ ನಾನು ತಿಳಿಸ್ಕೊಡ್ತೀನಿ. ಈಗ ಬ್ಲೌಸ್ ಪೀಸನ್ನು ಹೇಗೆ ಫೋಲ್ಡ್ ಮಾಡ್ಕೋಬೇಕು, ಹೇಗೆ ಮಾರ್ಕ್ ಮಾಡ್ಕೋಬೇಕು ಅದನ್ನೆಲ್ಲ ತೋರಿಸ್ತೀನಿ. ಬನ್ನಿ ನೋಡ್ಕೊಂಬರೋಣ. ಹಾಗೆ ಏನೆಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ ಅದನ್ನು ಕೂಡ ತೋರಿಸ್ತೀನಿ. ಆವಾಗವಾಗ ಚೇಂಜ್ ಮಾಡ್ಕೋಬೇಕಾಗುತ್ತೆ, ಒಂದೇ ಥರ ನಾವು ಅಡಿಕ್ಟ್ ಆಗಬಾರ್ದು. ಅವಾಗವಾಗ ಏನಾದರೂ ಸ್ವಲ್ಪ ಚೇಂಜ್ ಮಾಡ್ಕೊಳ್ತಾ ಇರಬೇಕು. ಬನ್ನಿ ನೋಡ್ಕೊಂಬರೋಣ. ಇದು ನೋಡಿ ಪ್ಲೇನ್ ಬ್ಲೌಸು, ಒಂದು ಮೀಟರ್ ಇದೆ, ಎರಡು ಬಾರ್ಡ್ರ್ ಇಲ್ಲಿದೆ. ಈ ರೀತಿ ಫೋಲ್ಡ್ ಮಾಡಿದ್ದೀನಿ ನೋಡಿ. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಇದು ಸಮ ಇದೆಯಾ ಇಲ್ವಾ ನೋಡ್ಕೊಳ್ಳಿ. ಸಮ ಇಲ್ಲ ಅಂದರೆ ಒಂದು ಲೈನ್ ಹಾಕೊಂಬಿಡಿ. ಸಮ ಇದೆ ಇದು, ಆದರೂ ನಾನು ಇಷ್ಟು ಮಾರ್ಜಿನ್ ತೆಗೆದುಬಿಡ್ತೀನಿ. ಅರ್ಧ ಇಂಚು ಕೆಳಗಡೆ ಮಾರ್ಜಿನ್ಗೆ. ಇದು ಬಂದು ವೇಸ್ಟ್ ಲೈನ್, ಇದು ವೇಸ್ಟು, ಇದು ಬೇಡ ನಮಗೆ, ಓಕೆನಾ. ಪ್ಲೇನ್ ಬ್ಲೌಸ್ ನಾನು ಕಟಿಂಗ್ ಮಾಡ್ತಾ ಇರುವಂಥದ್ದು. ಈಗ ಮೊದಲಿಗೆ ಇದು ಅಳತೆ ಬ್ಲೌಸು, ಬ್ಲೌಸ್ದ ಉದ್ದ ತೊಗೋಬೇಕು ಮೊದಲಿಗೆ. ನೋಡಿ ಫಾರ್ಮುಲಾ ತುಂಬ ಇಂಪಾರ್ಟೆಂಟ್, ಯಾಕಂದರೆ ನೋಡಿ ಕೆಲವೊಂದು ಬ್ಲೌಸ್ಗಳು ಕರೆಕ್ಟಾಗಿ ಹೊಲ್ದೇ ಇರಲ್ಲ, ಅದನ್ನೇ ಅಳತೆ ಕೊಡ್ತಾರೆ, ನಾವು ಸರಿ ಮಾಡ್ಕೊಂಡು ಹೊಲಿಬೇಕಾಗತ್ತೆ. ಇದು ನೋಡಿ ಶೋಲ್ಡರ್ ಎಷ್ಟು ಅಗಲ ಬಂದಿದೆ. ಹೀಗೆ ಸಣ್ಣ ಪುಟ್ಟ ಚೇಂಜಸ್ ಇದ್ದೇ ಇರುತ್ತೆ. ನೀವು ಕೂಡ ಕಲಿಬೇಕಂದ್ರೆ double nine six four zero nine four six four nine ಈ ನಂಬರ್ಗೆ ವಾಟ್ಸಪ್ ಮಾಡಿ ಟೈಲರಿಂಗನ್ನು ಕಲ್ತ್ಕೊಳ್ಳಿ, ಏನಾದರೂ ಸಣ್ಣ ಪುಟ್ಟ ಕರೆಕ್ಷನ್ಸ್ ಇದ್ದರೆ. ನೋಡಿ ಬ್ಲೌಸ್ದ ಉದ್ದ ಹದಿನಾಲ್ಕೂವರೆ ಇದೆಯಲ್ಲ, ನಾವು ಹದಿನೈದೂವರೆ ತೊಗೋಬೇಕಾಗುತ್ತೆ. ಇಲ್ಲಿ ಆಲ್ರೆಡಿ ಅರ್ಧ ಇಂಚು ಲೈನ್ ಹಾಕಿದ್ದೀನಿ, ಈಗ ಹದಿನೈದು ತೊಗೊತೀನಿ. ಹದಿನೈದೂವರೆ, ಹದಿನಾಲ್ಕೂವರೆ ಇದೆ, ಹಾಗಾಗಿ ಒಂದು ಇಂಚ್ ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ಬ್ಲೌಸ್ದ ಅಗಲ ಉಕ್ಕು ಪಟ್ಟಿ ಸೈಡೇ ತೊಗೋಬೇಕು ನಾವು. ಉಪ್ಪಟ್ಟಿ ಉಕ್ಕು ಮನೆ ಸೈಡ್ ತೊಗೋಬಾರ್ದು, ಇದು ಎಕ್ಸ್ಟ್ರಾ ಬಟ್ಟೆ ಇರುತ್ತೆ, ಹಾಗಾಗಿ ಈ ಕಡೆಯೇ ತೊಗೋಬೇಕು. ಅದು ಮಿಡ್ಲಲ್ಲಿ ತೊಗೋಬೇಕು ಈ ರೀತಿ. ಈ ಹೊಲಿಗೆ ಇದೆ ಅಲ್ವಾ, ಮೊದಲನೇ ಸ್ಟಿಚ್ ಇದೆಯಲ್ಲ, ಅಲ್ಲಿಂದ ಈ ರೀತಿ ಟೈಟಾಗಿ ಎಳೆದ್ಬಿಟ್ಟು ತೊಗೋಬೇಕು. ಒಂಬತ್ತು ಇಂಚಿದೆ, ಇದಕ್ಕೆ ನಾವು ಹಾಫ್ ಇಂಚ್ ಆ್ಯಡ್ ಮಾಡ್ಕೋಬೇಕು. ಒಂಬತ್ತೂವರೆ ಬ್ಲೌಸ್ದ ಅಗಲ ಒಂಬತ್ತೂವರೆ. ಇದು ಬಂದು ಮೀಡಿಯಮ್ ಸೈಜ್ ಬರುತ್ತೆ.
ಬ್ಲೌಸ್ ಉದ್ದ ಆಯಿತು, ಬ್ಲೌಸ್ ಆಗಲ್ಲ. ನೆಕ್ಸ್ಟ್ ಬಂದು ಶೋಲ್ಡರ್, ಮೀಡಿಯಮ್ ಸೈಜ್ಗೆ ಶೋಲ್ಡರ್ ಬಂದು ಐದೂವರೆ ತೊಗೊಳ್ಳೋಣ. ಡೌನ್ಗೂ ಕೂಡ ಇದೇ ರೀತಿ ಐದೂವರೆ ಹಾಕೋಬೇಕು. ಆಮೇಲೆ ಶೋಲ್ಡರ್ ಡೌನ್ ಕೂಡ ಐದೂವರೆ. ಈಗ ಎಲ್ ಶೇಪಲ್ಲಿ ಮಾರ್ಕ್ ಹಾಕೋಬೇಕು. ಇಲ್ಲಿ ಬಂದು ಜಸ್ಟ್ ಅರ್ಧ ಇಂಚು, ಇದು ಫ್ರಂಟ್ ಪಾರ್ಟಿಗೆ ಬರುತ್ತೆ ಅರ್ಧ ಇಂಚು, ಇದು ಮುಕ್ಕಾಲು ಇಂಚಿಗೆ ಒಂದು ಅಂದಾಜು ಮೇಲೆ ಹಾಕೊಳ್ಳಿ ಅಥವಾ ಅಳತೆನೂ ಮಾಡ್ಕೊಳ್ಳಿ, ಇಷ್ಟು ಸಾಕು ಸೇಪ್. ಮೊದಲೆಲ್ಲ ನಾನು ಜಾಸ್ತಿ ತೆಗಿತಾ ಇದ್ದೆ, ಅದು ಬೇರೆ ಥರ ಪ್ರಾಬ್ಲಮ್ ಬರ್ತಾಯಿತ್ತು, ಹಾಗಾಗಿ ಈಗ ಚೇಂಜ್ ಮಾಡ್ಕೊಂಡಿದ್ದೀನಿ. ಅರ್ಧ ಇಂಚು ಮುಕ್ಕಾಲು ಇಂಚು, ಹಿಂದ್ಗಡೆ ಮುಕ್ಕಾಲು ಇಂಚು, ಮುಂದ್ಗಡೆ ಅರ್ಧ ಇಂಚು. ನೆಕ್ಸ್ಟು ನೆಕ್ ವಿಡ್ತು, ಇವ್ರದ್ದು ಒಂದು ಸೈಜ್ಗೆ ಎರಡೂವರೆ ಎರಡು ಕಾಲು ತೊಗೋಬೋದು. ನಾನು ಎರಡು ಕಾಲು ತೊಗೊತೀನಿ, ಇವ್ರಿಗೆ ಸ್ವಲ್ಪ ವಯಸ್ಸಾಗಿದೆ, ಶೋಲ್ಡರ್ ಡ್ರಾಪು ಆಗುತ್ತೆ ಅಂತ ಎರಡೂವರೆ ಬೇಡ. ನೆಕ್ಸ್ಟ್ ನೆಕ್ ಡೌನ್ ಬಂದು ಆರೂವರೆ ತೊಗೊಳ್ತೀನಿ, ಯಾಕಂದರೆ ಇದು ಆಲ್ರೆಡಿ ಇವ್ರದ್ದು ಮೂರು ಬ್ಲೌಸ್ ಹೊಲ್ದಿದ್ದೀನಿ, ಇದು ನಾಲ್ಕನೇ ಬ್ಲೌಸು. ಎರಡು ಕಾಲು ತೊಗೊಂಡಾಗ ಇಲ್ಲಿ ಎರಡು ಮುಕ್ಕಾಲು ತೊಗೋಬೇಕು, ಅರ್ಧ ಇಂಚು ಆ್ಯಡ್ ಮಾಡ್ಕೋಬೇಕು. ಮೇಲೆ ಎಷ್ಟು ತೊಗೊಂಡಿರ್ತೀವಿ ನೆಕ್ ವಿಡ್ತು ಅದಕ್ಕಿಂತ ಅರ್ಧ ಇಂಚು ಕೆಳಗಡೆ ಜಾಸ್ತಿ ತೊಗೋಬೇಕು. ಇಲ್ಲಿ ಒಂದು ರೌಂಡ್ ಶೇಪ್ ಹಾಕೋಬೇಕು. ನೆಕ್ ವಿಡ್ತ್ ಬಂದು ಆರೂವರೆನೇ ಇದೆ, ಆರು ಇಂಚು ರೆಡಿ ಇದೆ. ಹಾಫ್ ಇಂಚು ನಾವು ಇಲ್ಲಿ ರೌಂಡ್ ಶೇಪ್ ನೋಡಿ ಹೇಗೆ ಹೋಗುತ್ತೆ, ಟರ್ನ್ ಆಗುತ್ತಲ್ವ, ಇಲ್ಲಿ ಸ್ಟ್ರೈಟ್ ಮಾರ್ಕ್ ಹಾಕೊಂಡು ನಾವು ತೊಗೋಬೇಕಾಗುತ್ತೆ. ಆರು ಇಂಚು ಬರುತ್ತೆ. ನೆಕ್ಸ್ಟು ಇಲ್ಲಿ ಕೆಳಗಡೆಯಿಂದ ಮೂರುವರೆ, ಎಲ್ಲ ಬ್ಲೌಸ್ಗೂ ಸೇಮ್ ಬರುತ್ತೆ. ಈ ಕಡೆ ಸೈಡು ಅಷ್ಟೇ, ಇದು ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಮಾರ್ಕು. ಈ ಕಡೆ ಸೈಡು ಅಷ್ಟೇ ಮೂರುವರೆನೇ ತೊಗೋಬೇಕು. ಲಾಸ್ಟ್ ಲೈನ್ ವೇಸ್ಟ್ ಲೈನಿಂದ ನೋಡಿ ಮೂರುವರೆಗೆ ಒಂದು ಮಾರ್ಕ್ ಹಾಕೋಬೇಕು. ನೆಕ್ಸ್ಟು ಸ್ಟಾರ್ಟಿಂಗ್ ಡಾಟ್ ಇವ್ರದ್ದು ಒಂದು ಸೈಜ್ಗೆ ಮೂರು ಇಂಚು ಬರುತ್ತೆ, ಇಲ್ಲಿಂದ ತೊಗೊಂಬಿಡಿ. ನೆಕ್ಸ್ಟು ಡಾಟ್ದ ವಿಡ್ತ್ ಎರಡೂವರೆ, ಮಧ್ಯದಲ್ಲಿ ಒಂದು ಕಾಲಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಆಮೇಲೆ ಇಲ್ಲಿಂದ ಅರ್ಧ ಇಂಚು ಇಲ್ಲಿ ಹಾಕಿದ್ದೀವಿ ಆಲ್ರೆಡಿ. ನೆಕ್ಸ್ಟು ಈ ರೀತಿ ಸೇಪ್ ಕೊಡಬೇಕು. ಮೊದಲೆಲ್ಲ ನಾನು ಇಲ್ಲಿ ಹಾಕ್ಕೊಂಡು ಇಲ್ಲಿ ಸ್ಟ್ರೈಟ್ ಮಾಡ್ತಿದ್ದೆ, ಹಾಗೆ ಮಾಡಿದಾಗ ಇಲ್ಲಿ ಸ್ವಲ್ಪ ವೇರಿ ಆಗ್ತಿತ್ತು ಸ್ಟಿಚ್ ಮಾಡಬೇಕಾದ್ರೆ, ಅದನ್ನು ಸ್ವಲ್ಪ ಕರೆಕ್ಷನ್ ಮಾಡ್ಕೊಂಡಿದ್ದೀನಿ. ಈಗ ಈ ರೀತಿ ಮಾರ್ಕನ್ನು ಮಾಡಬೇಕಾಗತ್ತೆ. ನೆಕ್ಸ್ಟು ಇಲ್ಲಿ ಕ್ರಾಸ್ ಬೆಲ್ಟ್ ಪಟ್ಟಿ ಬರುತ್ತೆ, ಇಲ್ಲಿ ಸ್ಲೀವ್ ಬರುತ್ತೆ. ಕ್ರಾಸ್ ಬೆಲ್ಟ್ ಪಟ್ಟಿ ಬ್ಲೌಸ್ದಾಗಲೇ ಎಷ್ಟು ತೊಗೊಂಡಿದ್ದೀವಿ ನಾವು ಅಷ್ಟೇ, ಒಂಬತ್ತುವರೆ ಅಲ್ವಾ, ಒಂಬತ್ತುವರೆನೇ ತೊಗೋಬೇಕು.
ಬ್ಲೌಸ್ದಾಗಲ ಎಷ್ಟಿರುತ್ತೋ ಅಷ್ಟೇ. ಆಮೇಲೆ ಕ್ರಾಸ್ ಬೆಲ್ಟ್ ಪಟ್ಟಿಗೆ ಈ ಕಡೆನೂ ಮೂರುವರೆ, ಈ ಕಡೆನೂ ಮೂರುವರೆ, ಮಧ್ಯದಲ್ಲಿ ಮೂರು ಇಂಚು, ಒಂದು ಹಾಫ್ ಇಂಚು ಡೌನ್ ಮಾಡ್ಕೋಬೇಕು. ಮಿಡ್ಲಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ರೀತಿ ಶೇಪನ್ನು ಕೊಡಬೇಕಾಗತ್ತೆ. ಈ ಮೂರುವರೆಗಿಂತ ಚೂರು ಮೇಲಕ್ಕೆ ಹಿಂಗೆ ಶೇಪು ಬರಬೇಕಲ್ವ, ಹಾಗಾಗಿ ಈ ರೀತಿ ಮಾರ್ಕನ್ನು ಹಾಕಬೇಕು. ಕ್ರಾಸ್ ಬೆಲ್ಟ್ ಪಟ್ಟಿ ರೆಡಿ ಆಯಿತು. ಇಲ್ಲಿ ನಾಲ್ಕು ಪೀಸ್ ಬರುತ್ತೆ, ಇನ್ನೆರಡು ಪೀಸ್ ನಾವು ಬೇರೆ ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟು ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಇದು ಹಾರ್ಡ್ ಬಾರ್ಡ್ರ್, ಇದು ಬೇಕಾಗಿಲ್ಲ ನಮಗೆ. ಒಂದೂವರೆ ಇಂಚು ಮಾರ್ಜಿನ್, ಇದು ಫೋಲ್ಡ್ ಮಾಡೋದಕ್ಕೆ ಹೆಮ್ಮಿಂಗೆಲ್ಲ ಮಾಡ್ತೀವಲ್ವ, ಅದಕ್ಕೆ ಒಂದೂವರೆ ಇಂಚು ಎಕ್ಸ್ಟ್ರಾ. ಈಗ ಇಲ್ಲಿಂದನೇ ನಾವು ಸ್ಲೀವ್ದ ಅಳತೆ ತೊಗೋಬೇಕು. ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಕೈ ಸುತ್ತಳತೆ ಅದೆಷ್ಟಿದೆಯೋ ಅಷ್ಟೇ ಹಾಕೊಳ್ಳಿ, ಎಕ್ಸ್ಟ್ರಾ ಏನು ಬಿಡೋದು ಬೇಡ. ನೆಕ್ಸ್ಟು ಈ ರೀತಿ ಸೆಟ್ ಮಾಡಿಕೊಂಡು ಹಾರ್ಮೋನ್ ಸುತ್ತಳತೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಹಾಕೋಬೇಕಾಗತ್ತೆ, ಯಾಕಂದರೆ body width half inch extra ತೊಗೊಂಡಿರ್ತೀವಲ್ಲ, ಹಾಗಾಗಿ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ನೆಕ್ಸ್ಟು ಇದು ರೆಡಿ. ಮತ್ತು ಸ್ಟಿಚ್ ಮಾಡೋದಕ್ಕೆ ಒಂದು ಅರ್ಧ ಇಂಚಿಗಿಂತ ಕಮ್ಮಿ, ಕಾಲು ಇಂಚಿಗಿಂತ ಜಾಸ್ತಿ ಆ ರೀತಿ ಮಾರ್ಕನ್ನು ಹಾಕೋಬೇಕು. ನಮಗೀಗ ಇದು ಸ್ಲೀವ್ದ ಉದ್ದ ಎಂಟು ಇಂಚಿದೆ. ಎಂಟು ಇಂಚಿಗೆ ಡೌನಿಂಗ್ ಲೈನ್ ಬಂದು ಮೂರುವರೆ ತೊಗೋಬೇಕಾಗತ್ತೆ. ಕೆಳಗಡೆನೂ ಸಹ ಎಂಟು ಇಂಚ್ ಇಟ್ಕೊಂಡು, ಮಾರ್ಜಿನ್ ಏನು ಸೇರಿಸಿಲ್ಲ ನಾನು, ಎಂಟು ಇಂಚ್ ಇಟ್ಕೊಂಡು ಮೂರುವರೆ ಡೌನಿಂಗ್ ಲೈನ್. ನೋಡಿ, ಅಳತೆ ಬ್ಲೌಸಲ್ಲಿ ಹಾರ್ಮೋಲ್ ಇಲ್ಲಿ ಬಂದಿದೆ, ಕರೆಕ್ಟ್ ಬಂದು ಇಲ್ಲಿ ಬರುತ್ತೆ. ಈ ರೀತಿ ಚೇಂಜ್ ಚೇಂಜ್ ಇರುತ್ತೆ, ಹಾಗಾಗಿ ಫಾರ್ಮುಲಾವನ್ನು ತಿಳ್ಕೊಬೇಕು. ಫಾರ್ಮುಲಾ ತಿಳ್ಕೊಂಡಾಗ ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ನಾವು ಕರೆಕ್ಷನ್ ಮಾಡಿ ಸ್ಟಿಚ್ ಮಾಡ್ಬೋದು. ಈಗ ಈ ರೀತಿ ಮಾರ್ಜಿನ್ನ ಹಾಕೋಬೇಕು. ಇದು ರೆಡಿ ಲೈನು, ಒಂದು ಮಾರ್ಜಿನ್ ಲೈನ್, ಇದು ರೆಡಿ, ಇದು ಮಾರ್ಜಿನು. ನೋಡಿ, ಅಳತೆ ಬ್ಲೌಸಲ್ಲಿ ಇಲ್ಲಿ ಬಂದಿತ್ತು, ಅವ್ರು ಬಂದು ಎರಡೂವರೆ ತೊಗೊಂಡಿದ್ರು. ಹೀಗೆ ಒಬ್ಬೊಬ್ಬರು ಒಂದೊಂದು ಥರ ಸ್ಟಿಚ್ ಮಾಡ್ತಿರ್ತಾರೆ. ಸ್ಲೀವ್ ಕೂಡ ರೆಡಿ ಆಯಿತು. ಈಗ ಕಟಿಂಗ್ ಮಾಡ್ತೀವಿ. ಈಗ ಬ್ಯಾಕ್ ಪ್ಯಾಟಲ್ಲಿ ಏನೆಲ್ಲ ನೋಡೋಣ.
ಈ ರೀತಿ ಉಕ್ಸ್ ಹಾಕ್ಕೊಳ್ಳಿ. ಈ ರೀತಿ ಡಬಲ್ ಫೋಲ್ಡ್ ನೀಟಾಗಿ ಮಾಡಿಕೊಂಡು ಈ ರೀತಿ ಸೆಟ್ ಮಾಡ್ಕೋಬೇಕು. ಈ ರೆಡಿ ಎಷ್ಟಿದೆ ಮತ್ತು ಒಂದು ಒಂದು ಇಂಚು ಅಥವಾ ಹಾಫ್ ಇಂಚು ಹಿಂದೆ ಒಂದು ಡಾಟ್ ಬರುತ್ತಲ್ಲ, ಡಾಟ್ ಸ್ಟಿಚ್ ಮಾಡೋದಕ್ಕೆ. ನೆಕ್ಸ್ಟು ಇದು ರೆಡಿ ಮತ್ತು ಈ ಲೈನ್ ಕನೆಕ್ಟ್ ಮಾಡಬೇಕು. ಇದೆಲ್ಲ ವೇಸ್ಟ್, ಅದು ನಮ್ಗೆ ಬೇಕಾಗಿಲ್ಲ. ಮೊದಲೆಲ್ಲ ಸ್ಟ್ರೈಟ್ ಕಟ್ ಮಾಡ್ತಿದ್ವಿ ಅಲ್ವಾ, ಅದು ಕಟ್ ಮಾಡಿದರೆ ಆ ರೀತಿ ಸ್ಟಿಚ್ ಮಾಡಿದರೆ ರಿಂಕಲ್ಸ್ ಬರುತ್ತೆ. ಇದು ತೆಗಿಬೇಕು. ಆಮೇಲೆ ಇನ್ನು ಸ್ವಲ್ಪ ಈ ರೀತಿ ಕ್ರಾಸಾಗಿ ಕಟ್ ಮಾಡಬೇಕಾಗತ್ತೆ. ಅರ್ಧ ಇಂಚು ಅಂದ್ಕೊಳ್ಳಿ, ಅರ್ಧ ಇಂಚು ಈ ರೀತಿ ಸ್ಲೋಪಾಗಿ ಕಟ್ ಮಾಡಬೇಕು. ನೆಕ್ಸ್ಟು ನೆಕ್ ವಿಡ್ತ್ ಎರಡು ಕಾಲು ತೊಗೊಂಡಿದ್ವಲ್ಲ, ಎರಡು ಕಾಲು ತೊಗೋಬೇಕು. ಕೆಳಗಡೆಯಿಂದ ಅಳತೆ ಮಾಡ್ಕೋಬೇಕು. ಇದು ಐದೂವರೆ ಇದೆ, ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೂ ಆರು ಇಂಚ್ ಇಡ್ತೀನಿ ನಾನು. ಅಲ್ಲಿ ಆರು ಅಂದರೆ ಇಲ್ಲಿ ಏಳು ತೊಗೋಬೇಕು ಅಥವಾ ಆರು ಮುಕ್ಕಾಲು ಎಷ್ಟು ತೊಗೋಬೇಕು. ಇಲ್ಲಿ ಎರಡು ಮುಕ್ಕಾಲು, ಅರ್ಧ ಇಂಚು ನೆಕ್ ಡೌನ್ ವಿಡ್ತ್ ಎಕ್ಸ್ಟ್ರಾ. ಯಾವುದೇ ಡಿಸೈನ್ ಇಲ್ಲ, ನಾರ್ಮಲ್ ರೌಂಡ್ ನೆಕ್ಕು. ಬ್ರಾಡ್ ಕೇಳಿದರೆ ಇಲ್ಲಿಂದ ಹೊರಗೆ ಬರುತ್ತೆ ಮಾರ್ಕು. ಇದು ಬ್ಯಾಕ್ ಪ್ಯಾಟ್, ಕ್ರಾಸ್ ಬಿಲ್ ಪಟ್ಟಿ, ಇದು ಫ್ರಂಟ್ ಪಾರ್ಟು, ಇದು ಹುಕ್ ಪಟ್ಟಿ ಕಾಜಾ ಪಟ್ಟಿಗೆ ಬರುತ್ತೆ. ಇಲ್ಲಿ ಉಳಿದಿರುವಂಥದ್ದು ಪೈಪಿಂಗ್ ಕೇಳಿದ್ರವರು ಪೈಪಿಂಗ್ ಮಾಡೋದಕ್ಕೆ ಬರುತ್ತೆ ಬಟ್ಟೆ. ಇನ್ನು ಎರಡು ಕ್ರಾಸ್ ಬೆಲ್ಟ್ ಪಟ್ಟಿ ಪೀಸು ಬೇರೆದನ್ನು ಕೊಟ್ಕೋಬೇಕು. ನೆಕ್ಸ್ಟ್ ಈಗ ಹಾರ್ಡ್ ಬಾರ್ಡ್ರನ್ನ ಕಟ್ ಮಾಡಿ ತೆಗೆದುಬಿಡೋಣ. ನೆಕ್ಸ್ಟ್ ಇದು ಈ ರೀತಿ ಫೋಲ್ಡ್ ಮಾಡ್ಕೊಂಡು ಕಟ್ ಮಾಡಬೇಕು. ಇಲ್ಲಿ ಒಂದು ಫೋಲ್ಡಿಂಗ್ಗೆ ಮಾರ್ಕ್ ಹಾಕ್ಕೊಳ್ಳಿ. ನೆಕ್ಸ್ಟು ಇದು ಮಿಡ್ಲಲ್ಲಿ ಒಂದು ಮಾರ್ಕು, ಇದು ಸ್ಲೀವ್ ಫಿಟ್ಟಿಂಗ್ಗೆ ಒಂದು ಮಾರ್ಕ್ ಹಾಕೋಬೇಕು. ನೆಕ್ಸ್ಟು ಎರಡು ಪೀಸ್ ಮಾತ್ರ ಸ್ಲೀವ್ ತೆಗಿಬೇಕಾಗತ್ತೆ. ಇದು ಫ್ರಂಟ್ ಪಾರ್ಟ್ ಅಂತ ಐಡೆಂಟಿಫೈ ಆಗೋದಕ್ಕೆ ಒಂದು ಮಾರ್ಕನ್ನು ಹಾಕೋಬೇಕು. ನೋಡ್ಕೊಂಬಂದ್ರಿ ಅಲ್ವಾ blouse cutting ಮಾಡೋದು. ಏನಾದರೂ ಡೌಟ್ಸ್ ಇದ್ದರೆ double nine six four zero nine four six four nine ಈ ನಂಬರ್ಗೆ ವಾಟ್ಸಪ್ ಮಾಡಿ. ನೀವು ಕೂಡ ಟೈಲರಿಂಗ್ ಕಲಿಬೇಕು, ಮನೆಯಲ್ಲೇ ಕೂತ್ಕೊಂಡು ಪರ್ಫೆಕ್ಟಾಗಿ ಟೈಲರಿಂಗ್ ಪರ್ಫೆಕ್ಟಾಗಿ ಟೈಲರಿಂಗ್ ಕಲಿಬೇಕು ಮನೆಯಲ್ಲೇ ಕೂತ್ಕೊಂಡು ಅನ್ನೋರು double nine six four zero nine four six four nine ಈ ನಂಬರ್ಗೆ ವಾಟ್ಸಪ್ ಮಾಡಿ. ನೀವು ಕೂಡ ಟೈಲರಿಂಗನ್ನು ಕಲಿಬೋದು.